ಅಯ್ಯೋ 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 ಅಯ್ಯೋ, ಲೇ ಕುಡ್ಕ ಅಪ್ಪ ಸ್ವಾಮಿ, ಇವತ್ತೇನು ವಿಶೇಷ ಅಂತ ಗೊತ್ತೋ ಇಲ್ವೋ ನಿನಗೆ? ಹಾಂ, ಸಾಯಂಕಾಲ ಆಯಿತು ಅಂದರೆ ಸಾಕು ಗುಂಡು ಹಾಕ್ಕೊಂಡು ಕುತ್ಕೊಬಿಡ್ತೀಯ.
ಗೊತ್ತು ಕಣೆ ಸುಂದ್ರಿ, ಇವತ್ತು ನನ್ನ ಮಗನ ಬರ್ತಡೇ ಅಂತೆ, ಊರವ್ರಿಗೆಲ್ಲ ಕೇಕ್ ಹಂಚಿ ಬಿರಿಯಾನಿ Party ಮಾಡ್ತಾ ಇದೆಯಂತೆ. ಹಾಂ, ಎಲ್ಲಿಂದ ಬಂತೆ ನಿನಗೆ ಅಷ್ಟೊಂದು ದುಡ್ಡು? ಹಾಂ, ನಾನು ಒಂದು ಕ್ವಾರ್ಟ್ರಿಗೆ ಕಾಸು ಕೊಡೆ ಅಂದರೆ ಕೊಡಲ್ಲ ಅಂತೀಯಲ್ಲ, Party ಮಾಡೋಕೆ ಎಲ್ಲಿಂದ ಬಂತೆ ಕಾಸು ನಿನಗೆ? ಹಾಂ, ಗಂಡಂಗೇನು ಮರ್ಯಾದೆನೇ ಇಲ್ವಾ?
ನಿನ್ನಂತ ಕುಡ್ಕೊಂಡು ಕಟ್ಕೊಂಡಲ್ಲ, ನನ್ನ ತಲೆನ ನಾನೇ ಹೋಗಿ ಗೋಡೆಗೆ ಚಚ್ಕೋಬೇಕು. ಅಲ್ಲ, ನಿಂಗೇನಾದರೂ ಜವಾಬ್ದಾರಿ ಇದೆಯಾ? ಹಾಂ ಹಾಂ, ದಿನಪೂರ್ತಿ ಬಕೆಟ್ಗಟ್ಟಲೆ ಕುಡ್ಕೊಂಡು ಊರೆಲ್ಲ ಸುತ್ತಾ ಇರ್ತೀಯಲ್ಲ, ಪಾಪ ಮಕ್ಕಳಿಗೆ ಏನು ಬೇಕು ಏನು ಬೇಡ ಅಂತ ಏನಾದರೂ ಕೇಳಿದ್ದೀಯಾ? ಹಾಂ, ಒಂದ್ಸಲಿ ಹಬ್ಬಕ್ಕಾದರೂ ಒಂದು ಜೊತೆ ಬಟ್ಟೆ ತಂದು ಕೊಟ್ಟಿದ್ಯಾ ಮಕ್ಕಳಿಗೆ? ಹಾಂ.
ಆಹಾಹಾಹಾಹಾ, ನಾನು ಯಾಕೆ ತಂದ್ಕೊಳ್ಳಿ? ನೀನೇ ಒತ್ಕೊಂಡಿದ್ಯಲ್ಲ ಜವಾಬ್ದಾರಿನೆಲ್ಲನೂ. ಹಾಂ, ನೀನೇ ತಂದ್ಕೊಡು, ನಾನು ಯಾಕೆ ತಂದ್ಕೊಳ್ಳಿ? ಹಾಂ, ವ್ಯವಸಾಯದಾಗ ಬರೋ ದುಡ್ಡೆಲ್ಲ ನೀನೇ ತಗೋತಾ ಇದೆಯಲ್ಲೇ. ಹಾಂ, ನೀನೇ ಜವಾಬ್ದಾರಿ ಹೊತ್ಕೋ, ನಾನು ಯಾಕೆ ಹೊತ್ಕೊಳ್ಳಿ? ಓಹೋ, ಬಂದ್ಬಿಟ್ಲಿಲ್ಲಿ. ಹಾಂ, ದೊಡ್ಡ ಯಜಮಾನಿ ಥರ ನೀನೇ ಜವಾಬ್ದಾರಿ ಎಲ್ಲ ತಗೊಂಡಿದ್ಯಲ್ಲ ಮನೆದು. ಹಾಂ, ನೀನೇ ಏನು ಬೇಕೋ ನೋಡ್ಕೊ ಹೋಗು ಮಕ್ಕಳನ್ನ, ನಾನು ಯಾಕೆ ನೋಡ್ಕೊಳ್ಳಿ?
ಹ್ಞೂ, ನಿನ್ನ ಕೈಗೆ ಏನಾದರೂ ಜವಾಬ್ದಾರಿ ಕೊಟ್ಬಿಟ್ರೆ ಮನೆ ಮಠ ಎಲ್ಲ ಮಾರ್ಬಿಟ್ಟು ಹಾಂ ನೀರು ಕುಡಿದು ಬಿಡ್ತೀಯ. ಆಮೇಲೆ ನಾವು ಬೀದಿಗೆ ಬೀಳ್ಬೇಕೇನು? ನಿನ್ನ ಕೈಗೆ ಮಾತ್ರ ನಾನು ಜವಾಬ್ದಾರಿ ಕೊಡೋದಿಲ್ಲ ಅಂದರೆ ಕೊಡೋದಿಲ್ಲ. ಹ್ಞೂ
ಅದು ಸರಿ, ಈಗ ಮಗನ ಬರ್ತಡೇನ ಎಂದೂ ಮಾಡ್ದಿದ್ದು ಏನು ಇವತ್ತು ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದೆಯಲ್ಲ, ಏನು ಸಮಾಚಾರ?
ಹ್ಞೂ, ನಿನ್ನ ತಲಕಾಯಿ ಪಿಂಡ ಅಲ್ಲ, ಮಕ್ಕಳು ಪಾಪ, ಅಮ್ಮ ಬೇರೆಯವ್ರ ಅಪ್ಪಂದಿರು ನೋಡಮ್ಮ ಎಷ್ಟು ಗ್ರ್ಯಾಂಡಾಗಿ ಅವ್ರ ಮಕ್ಕಳು ಬರ್ತಡೇ ಎಲ್ಲ ಮಾಡ್ತಾರೆ, ನೀವು ಒಂದಿನೂ ಮಾಡಿಲ್ಲಲ್ಲಮ್ಮ ಅಂತಂದ ಪಾಪ. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಹಾಂ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ. ಆ ಮಕ್ಕಳ ಆಸೆನೂ ಈಡೇರಿಸ್ತಿದ್ಮೇಲೆ ಹಾಂ ಏನು ಚಂದ.
ಲೇ, ಜಾಸ್ತಿ ಪಿಟೀಲ್ ಕುಯ್ಬೇಡ ನನ್ನ ಹತ್ರ, ಹೋಗು. ಹಾಂ, ನೆಂಚ್ಕೊಳ್ಳೋಕ್ಕೆ ಕಬಾಬ್ ಎತ್ಕೊಂಡು ಬಾ. ಹಾಗೆ ಏನು ಬಿರಿಯಾನಿ ಮಾಡಿದ್ದೀರಂತೆ, ಒಂದೆರಡು ಪ್ಲೇಟ್ ಬಿರಿಯಾನಿನೂ ತಗೊಂಡು ಬಾ. ನಾನು ತಿಂದು ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ಇವತ್ತು ನನ್ನ ಮಗಂದು ಹ್ಯಾಪಿ ಬರ್ತ್ಡೇ ಅಲ್ವಾ, ಹೋಗು ಹೋಗು ಬಿರಿಯಾನಿ ತಗೊಂಬ ಹೋಗು.
ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು. ಹಾಂ, ಇಷ್ಟು ದೊಡ್ಡ ಕತ್ತೆ ವಯಸ್ಸಾಗೈತೆ, ದುಡ್ದ್ಬಿಟ್ಟು ಆ ಮಕ್ಕಳಿಗೆ ಓದಿಸ್ಬೇಕು ಅನ್ನೋ ಚಿಂತೆ ಇಲ್ಲ, ಕುಡ್ಕೊಂಡು ತಿನ್ಕೊಂಡು ಊರು ತುಂಬ ಓಡಾಡ್ಕೊಂಡು ಇದ್ಬಿಡು. ಥೂ ನಿನ್ನ ಮಕ್ಕೆ, ನಿನ್ನಂಥವ್ರು ಕಟ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳ ಜೀವನ ಹಾಳಾಗೋಗ್ಬಿಟ್ಟೈತೆ. ಹಾಂ, ನಿಮ್ಮಂಥವ್ರು ಹೋಗಿ ಎಲ್ಲರೂ ಸಾಯಿರಿ. ಏನಕ್ಕೆ ಬರ್ತೀರಾ ಇಂಥ ಹೆಂಡತಿ ಮಕ್ಕಳೆಲ್ಲ, ಏನಕ್ಕೆ ಬೇಕು ನಿಮಗೆ?
ಓಹೋ ಹೋ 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 ಹೋ, ಏನು ಮಿಶ್ಶು, ಇವತ್ತು ನನಗೆ ಪಾಠ ಮಾಡ್ತಾ ಇದ್ದೀರಾ? ಯಾವ ಪಾಠ? ಇಂಗ್ಲೀಷ್ ಪಾಠನ ಗಣಿತ ಪಾಠನ? ಓಹೋ ಹೋ ಹೋ, ನೀನು ಜಾಸ್ತಿ ಮುಂದುವರೆದಿದ್ದೀಯಮ್ಮೋ ನಿನ್ನ. ಹಾಂ.
ತೆಗೆದು ಒಂದು ಕಾಪಾಳ ಬಿಟ್ಟ ಅಂತಂದರೆ ಊದ್ಕೊಬಿಡ್ಬೇಕು. ಹಾಂ, ನನಗೆ ಪಾಠ ಹೇಳಕ್ಕೆ ಬರ್ತಾಳೆ. ಎಲ್ಲಿರ್ಬೇಕು ಅಲ್ಲಿರೋದು ಕಲಿ. ತಲೆ ಮೇಲೆ ಕುಂಟ್ರಿಸ್ಕೊಂಡ್ರೆ ನಿನ್ನ. ಹಾಂ, ಊರಾಗಿರೋ ಪಾಠ ಎಲ್ಲ ನನಗೆ ಹೇಳಕ್ಕೆ ಬರ್ತೀಯ. ಹ್ಞೂ, ನಿನ್ನ ಆಟ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಹೋಗಿ ಹೋಗಲ್ಲಿ ಕಬಾಬ್ ತೊಗೊಂಡು ಬಾ. ಓಹೋ ಹೋ ಹೋ, ಏನು ನಾನು ಸಾಕದಿದ್ದೇ ತಿಂತಾ ಇದ್ದೀನೋ ಊಟ, ನಾನು ದುಡ್ಡಾಕೆ ಇಲ್ಲ ನಿನಗೆ ನೋಡು ಪಾಪ.
ನಿನಗಂದೇನು ಪ್ರಯೋಜನ? ಆ ನಿನ್ನ ಗ್ಯಾಂಗ್ ಐತಲ್ಲ, ಬೆಳಗ್ಗೆ ಎದ್ರೆ ಸಾಕು ಕಂಠ ಪೂರ್ತಿ ಕುಡಿಯೋಕ್ಕೆ ಕರ್ಕೊಂಡು ಹೋಗ್ತಾರಲ್ಲ, ಅವ್ರು ಕೊಡಿಬೇಕು ಚಪ್ಪಲಿನಾಗ. ಹಾಂ, ಕುಡ್ದು ಕುಡ್ದು ಸಾಯ್ತೀರಾ ಹಂಗೆ.
ಓಹೋ ಹೋ ಹೋ, ಮಿಸ್ಟರ್ ಲಕ್ಷ್ಮಿ ಅವರೇ, ಏನು ನನ್ನ ಫ್ರೆಂಡ್ಸ್ನೇ ಬೈಯೋಷ್ಟು ದೊಡ್ಡವರಾಗ್ಬಿಟ್ಟಿದ್ದೀರಾ ನೀವು? ಹಾಂ, ನಿಮ್ದೈತಲ್ಲ ಗ್ಯಾಂಗ್, ಮನೆ ಮನೆ ಮಾತಾಡೋ ಗ್ಯಾಂಗ್. ಹಾಂ, ನಮ್ಮ ಕೈಗೆ ಒಂದು ಸಲ ಸಿಕ್ಕಾಕಳ್ರಿ ನೀವು. ಹಾಂ, ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಿ ಹೊಡಿತೀನಿ ನಿಮಗೆಲ್ಲನೂ. ಈ ಹುಚ್ಚು ನಾಯಿಗಳನ್ನ ಓಡಿಸ್ಕೊಂಡು ಹೋಗ್ತಾರಲ್ಲ ಹಾಗೆ ನಿಮ್ಮ ಗ್ಯಾಂಗನ್ನ ಓಡಿಸ್ಕೊಂಡು ಓಡಿಸ್ಕೊಂಡು ಕಲ್ಲುಗಳು ತಗೊಂಡು ಎಸ್ಕೊಂಡು ಓಡಿಸ್ತೀನಿ ನೋಡ್ರಿ. ಎಲ್ಲಾನ ಸಿಕ್ಕ್ರಿ ನಿಮ್ಮ ಗ್ಯಾಂಗ್ ಹೇಳ್ತೀನಿ. ನಮ್ಮಂಥ ಕುಡುಕ್ರಿರೋದಕ್ಕೇನೆ ಹಾಂ ಈ ಸರ್ಕಾರ ಉದ್ಧಾರ ಆಗ್ತಾ ಇರೋದು. ನಿಮ್ಗೆ ಎರಡೆರಡು ಸಾವಿರ ಎಲ್ಲಿಂದ ಬರ್ತದೆ? ನಾವು ಕುಡಿಯೋದಕ್ಕೇನೆ ನಿಮ್ಗೆ ಎರಡೆರಡು ಸಾವಿರ ಅಕೌಂಟಿಗೆ ತಿಂಗಳ ತಿಂಗಳ ದುಡ್ಡು ಬೀಳ್ತಾ ಇರೋದು. ಹಾಂ, ಫ್ರೀ ಬಸ್ ಓಡಾಡ್ತೀರಲ್ಲ, ಹಾಂ, ಅದು ನಮ್ಮ ದುಡ್ಡಿಂದಾನೆ. ನಾವು ಅಲ್ಲಿ ಕುಡಿದ್ರೇ ನಿನ್ನ ಸರ್ಕಾರ ಉದ್ಧಾರ ಆಗೋದು. ಹಾಂ, ಇದನ್ನು ತಿಳ್ಕೊ ಮೊದಲು. ಪಾಠ ಮಾಡಕ್ಕೆ ಬರ್ತಾಳೆ ನಂಗಿಲ್ಲಿ.
ಲೇ ಲಕ್ಷ್ಮಿ, ಬಿರಿಯಾನಿ ಆಗೋಯ್ತು ಐತೆ, ನನಗಂತೂ ಹೊಟ್ಟೆ ಹಸಿತಾ ಇದೆಯಪ್ಪ. ಹಾಂ, ಬೇಗ ಬೇಗ ಬಿರಿಯಾನಿ ಹಾಕ್ಕೊಡು ನನಗೆ. ನೀ ಮುದುಕಿ ಒಬ್ಳು ಯಾವಾಗ ತಿನ್ನೋದೊಂದು ಬಿಟ್ಟರೆ ಇನ್ನೇನು ಇರ್ತದೆ? ಹ್ಞೂ, ಯಾವಾಗ ಬಿರಿಯಾನಿ ಬಿರಿಯಾನಿ ಅಂತ ಇರ್ತಾಳೆ. ಏಯ್, ನಿಂಗೆ ತಿನ್ನೋದೊಂದು ಬಿಟ್ಟರೆ ಇನ್ನೇನು ಬರಲ್ಲೇನ? ಹಾಂ, ಇನ್ನು ಮಗ ಕೇಕ್ ಕಟ್ ಮಾಡಿಲ್ಲ ಏನಿಲ್ಲ, ಆಗಲೇ ಬಂದ್ಬಿಟ್ಲು ಬಿರಿಯಾನಿ ಬಿರಿಯಾನಿ ಅನ್ಕಂಡು. ಅಯ್ಯ ಹೋಗತ್ತ. ವಾ, ಬಿರಿಯಾನಿ ಇನ್ನೊಂದು ಸ್ವಲ್ಪ ಹೊತ್ತು ಕೊಡ್ತೀಯಾ ಅಂತ ಹೇಳ್ತಾ ಇದ್ದೀಯಾ? ಹ್ಞೂ ಸರಿ ಬಿಡು. ಹ್ಞೂ, ಆಮೇಲೆ ತಿಂದ್ರಾಯ್ತು. ಆ ಬಿರಿಯಾನಿ ಹತ್ರ ಯಾರು ಕಾವಲಿದ್ದೀರೋ ಇಲ್ವೋ? ಆಮೇಲೆ ನಾಯಿ ಗೀಳು ಹೊತ್ಕೊಂಡು ಹೋದವಮ್ಮ, ಆಮೇಲೆ ಬಿರಿಯಾನಿ ಇಲ್ದಂಗೆ ಆಗ್ತದೆ. ಹ್ಞೂ ಹೋಗುವ, ನೀನೇ ಕಾಯ್ಕೊಂಡಿರಲ್ಲಿ. ಹ್ಞೂ, ನಾವು ಬರೋವರೆಗೂ ಅಲ್ಲೇ ಕಾಯ್ಕೊಂಡು ವಾಸನೆ ಕುಡ್ಕೊಂಡಿರೋಗು, ಬರ್ತೀವಿ. ಹ್ಞೂ ಹ್ಞೂ ಸರಿ ಬಿಡು, ನಾನು ಬಿರಿಯಾನಿ ತಪ್ಪಲೆ ತೆಗೆ ಕೂತ್ಕೊಂಡಿದ್ದೀನಿ. ಹ್ಞೂ, ಆಮೇಲೆ ಯಾವನ ನಾಯಿಗಳು ಹೊತ್ಕೊಂಡು ಹೋದ್ರೆ ಆಮೇಲೆ ತಿನ್ನೋಕ್ಕಾಗಲ್ಲಮ್ಮ, ಅಷ್ಟು ಕಷ್ಟಪಟ್ಟು ಮಾಡಿದ್ದೀವಿ ನಾವೆಲ್ಲನೂ. ಹ್ಞೂ, ನಾನು ಅಲ್ಲೇ ಇರ್ತೀನಿ, ಬಿರಿಯಾನಿ ಪಕ್ಕದಾಗೆ ಕೂತಿರ್ತೀನಿ. ಹ್ಞೂ ಹ್ಞೂ, ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಾ. ಅಯ್ಯ, ಸೈಡಿಗೆ ಬರಲೇ ಕುಡ್ಕ. ಅಯ್ಯೋ ನನ್ನ ಕಂದ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರೋ ಹುಡುಗರೆಲ್ಲ ಸೇರಿ, ತುಂಬ ಚೆನ್ನಾಗಿದೆ. ಯಾವ ಚೌಟ್ರಿಗೂ ಏನು ಕಮ್ಮಿ ಇಲ್ಲ ನೋಡ್ರಿ, ನಮ್ಮ ತೋಟದ ಹತ್ರ ಹೆಂಗೆ ಮಾಡಿದ್ದೀವಿ ಡೆಕೋರೇಷನ್ನ, ಸೂಪರಾಗಿ ಮಾಡಿದ್ಯಾ ಮಗನೇ. ಹಾಂ ಹಾಂ, ನನ್ನ ಗಂಡ ಒಂದಿನ ಆದರೂ ಈ ಥರ ಬರ್ತಡೇ ಮಾಡೋಕ್ಕಾಗಲ್ವಾ ಗ್ರ್ಯಾಂಡಾಗಿ? ಆ ಮೂದೇವಿಗೆ ಕುಡಿಯೋದು ಬಿಟ್ಟರೆ ಇನ್ನೇನು ಬಂದತ್ತು. ಹ್ಞೂ, ಹೆಂಡ್ತಿ ಮಕ್ಕಳು ಖುಷಿ ಏನಕ್ಕೆ ಬೇಕು ಅವ್ರಿಗೆಲ್ಲ, ಕುಡಿಯೋದೊಂದೇ ಚಿಂತೆ.
ಅಯ್ಯೋ, ಇವರೆಲ್ಲ ಹೋದ್ಮೇಲೆ ನಾನೊಂದು ಸೆಲ್ಫಿ ತಗೊಂಡು ನನ್ನ ಬರ್ತಡೇ ದಿನ ಟುಡೇ my birthday party ಅಂತ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತೀನಿ. ಅವಾಗೆಲ್ಲರೂ ನೋಡ್ತಾರೆ, ಓ ರತ್ನ ಎಷ್ಟು ಗ್ರ್ಯಾಂಡಾಗಿ ಬರ್ತಡೇ ಮಾಡ್ಕೊಂಡಿದ್ದಾಳೆ ಅಂತ ಅನ್ಕೋತಾರೆ ಅಲ್ವಾ? ಒಳ್ಳೆ ಐಡಿಯಾ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಹಿಂಗೆ ಮಾಡೋಕ್ಕಾಗೋದು, ಇನ್ನೇನು ಮಾಡೋಕ್ಕಾಗ್ತದೆ? ಓಹೋ, ಏನು ಸಾಹೇಬ್ರು ಏನು ಸೆಲ್ಫಿ ತಕ್ಕೊಂಡು ಬರ್ತಡೇ ಸ್ಟೇಟಸ್ ಹಾಕ್ತೀನಿ ಅಂತ ಏನು ಹೇಳ್ತಾ ಇದ್ದೀಯಾ? ನೀನು ಹಾಕಿದ್ರೆ ನನಗೆ ಗೊತ್ತಾಗಲ್ವಾ? ನಾನು ಊರು ತುಂಬ ಹೇಳ್ಕೊಂಡು ಬರ್ತೀನಿ, ಅದು ತಮ್ಮಣ್ಣಿ ಬರ್ತಡೇ ದಿನ ರತ್ನ ಹಿಂಗೆಲ್ಲ ಮಾಡಿದಾಳೆ ಅಂತ ಹೇಳ್ಕೊಂಡು ಬರ್ತೀನಿ. ಆವಾಗ ಏನು ಮಾಡ್ತೀಯಾ? ಆವಾಗ ನಿನ್ನ ಕುತ್ತಿಗೆನ ಕೋಳಿ ಕುಯ್ದಂಗೆ ಕುಯ್ದಾಕ್ಬಿಟ್ಟು ರಕ್ತ ಕುಡ್ದ್ಬಿಡ್ತೀನಿ. ಅಯ್ಯಪ್ಪ, ಇವಳು ಹೇಳ್ದಂಗೆ ಮಾಡ್ತಾಳೆ. ಹ್ಞೂ, ನಿಂಗೇನು ಬೇಕೋ ಮಾಡ್ಕೊ ತಾಯಿ, ನನಗೇನು ಹೊಟ್ಟೆ ತುಂಬ ಬಿರಿಯಾನಿ ತಿಂದು ಒಂದು ಹತ್ತು ಪೀಸ್ ಕೇಕ್ ತಿಂದ್ಬಿಟ್ಟು ಮನೆ ಕಡೆ ಹೋಗಿ ಮಲಿಕತ್ತೀನಿ. ನನಗೆ ಯಾಕೆ ಬೇಕು ನಿನ್ನ ತಂಟೆ? ಹಾಂ, ನಂಗೆ ಬಿರಿಯಾನಿ ಒಂದು ಸಾಕು ಬಿಡು, ನಿಂಗೇನು ಬೇಕೋ ಮಾಡ್ಕೊ ಹೋಗು. ಹಂಗೆ ಬಾ ದಾರಿಗೆ. ಹ್ಞೂ, ನನ್ನ ತಂಟೆಗೆ ಬಂದರೆ ನೋಡಿ ಗೊತ್ತಲ್ಲ, ಆಮೇಲೆ ಗ್ರಹಚಾರ ಬಿಡಿಸ್ಬಿಡ್ತೀನಿ. ತೆಪ್ಪಗೆ ನಿಂತ್ಕೊಳ್ಳೋದು ಕಲಿ. ಆ ಮಣ್ಣಿ, ಬೇಗ ಬೇಗ ಕೇಕ್ ಕಟ್ ಮಾಡು, ಹಾಂ ಟೈಮ್ ಆಗಿಬಿಡುತ್ತೆ. ಹ್ಞೂ ಅಮ್ಮ, ಕೇಕ್ ಕಟ್ ಮಾಡ್ತೀನಿ. ನಾವೆಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀವಿ ಅಲ್ವಾ? ನೋಡು ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಕಣೆ. ವರ್ಷ ವರ್ಷನೂ ಇದೇ ಥರ ಬರ್ತಡೇ ಮಾಡಿ ಅಮ್ಮ ನನಗೆ. ಹ್ಞೂ ಆಯಿತು ಬಿಡಪ್ಪ, ನಿನ್ನ ಖುಷಿನೇ ನನ್ನ ಖುಷಿ. ನೀನು ಅಷ್ಟು ಹೇಳಿದ್ಮೇಲೆ ನಾನು ಬರ್ತಡೇ ಮಾಡೋಕ್ಕಾಗ್ತದಾ? ಮಾಡ್ತೀನಿ ಬಿಡು.
Happy birthday to you, happy birthday to you Thammanni.
Happy birthday to you, happy birthday to you Thammanni.
Thank you, thank you.
ಹಾಂ ಸರಿ ಸರಿ, ಹಾಂ ಕೇಕ್ ಕಟ್ ಮಾಡಿದ್ದಾಯ್ತಲ್ಲ, ಬನ್ನಿ ಬನ್ನಿ ಬಿರಿಯಾನಿ ತಿನ್ನೋಣ.
ಹ್ಯಾಪಿ ಬರ್ಡೇ ತಮ್ಮಣ್ಣಿ. ನಿಂಗೆ ಗಿಫ್ಟು ಮನೇಲಿದೆ ಕಣೋ, ಮರ್ತೋಗ್ಬಿಟ್ಟಿದ್ದೀನಿ. ನಿಂಗೆ ಮನೆಗೆ ಹೋದ್ಮೇಲೆ ಗಿಫ್ಟ್ ಕೊಡ್ತೀನಿ ಆಯ್ತಾ? ಹ್ಞೂ ಸರಿ ಆಯಿತು.
ಅಯ್ಯೋ ಅಣ್ಣ, ಸೀನಪ್ಪಣ್ಣ ಕಾಲಿತ್ತು ಅದ್ಯಾಕೆ ನನ್ಗೆ ಒದ್ಕೊಂಡು ಕೂಕೊಂಡಿದ್ದೀಯ? ಹಾಂ, ಕಾಲು ಮುದ್ರಕೊಂಡು ಕೂಕೊಂಡಂಗೆ ಬರಲ್ಲೇನು ನಿಂಕ? ಅಯ್ಯ.
ಹಲೋ ಮಿಸ್ಟರ್ ಜಯ್ಯಿ, ನೀನೇ ನನ್ನ ಕಾಲ ಮೇಲೆ ಕೂತಿರೋದು. ಹಾಂ, ನನ್ನ ಕಾಲು ನನ್ನ ಇಷ್ಟ, ಹೆಂಗೆ ಬೇಕಾದರೂ ಕೂತ್ಕೋತೀನಿ, ನಿಂಗೇನು ಕಷ್ಟ?
ಹ್ಞೂ ಏನಿಲ್ಲ ಬಿಡೋಣ, ನೀನು ಕೂತ್ಕೋ, ನಿಂಗೆ ಹೆಂಗೆ ಬೇಕು ಹಂಗೆ ಕೂತ್ಕೋ. ನಾನು ಫಸ್ಟ್ ಬಿರಿಯಾನಿ ತಿಂದು ಹೋಗ್ಬೇಕಷ್ಟೇ. ಅಯ್ಯೋ ಅಯ್ಯೋ ಅಯ್ಯೋ, ನಾನಲ್ಲಿ ನಾಯಿ ಕೂತಂಗೆ ಕೂತಿದ್ದೀನಿ ಬಿರಿಯಾನಿಗೆ ಕಾವಲಿನ. ಹಾಂ, ಇಲ್ಲಿ ನೀವು ನನ್ನ ಬಿಟ್ಟು ಬಿರಿಯಾನಿ ತಿಂತಾ ಇದ್ದೀರಲ್ಲ, ಎಂಥ ಮೋಸ್ಕಾತೀರ ನೀವು. ಹಾಂ ಹಾಂ ಹಾಂ. ಏ ಶೌಟಜ್ಜೆ, ನೀನು ಬಿಟ್ಟು ಯಾರನ್ನು ತಿಂತಾರೇನ? ಬಾ ಕೂತ್ಕೋ ಬಾ. ಆಹಾ, ಬಿರಿಯಾನಿ ಮಾತ್ರ ಸೂಪರಾಗಿದೆ, ಚೆನ್ನಾಗಿ ಬಂದಿದೆ ಬಿರಿಯಾನಿ ಅಲ್ವಾ? ಬಾಸುಮತಿ ರೈಸ್ ಹಾಕಿದ್ದೀರಲ್ವಾ, ನಾನು ಹೇಳ್ದಂಗೆನೆ ತುಂಬ ಚೆನ್ನಾಗಿದೆ. ತಿಂದ್ರಿ ತಿಂದ್ರಿ ಎಲ್ಲನೂ. ಹ್ಞೂ ಹಂಗೆ ಪುಟ್ಟಮ್ಮಿ, ನನಗೆ ಒಂದು ಬಾಕ್ಸ್ ಹಾಕೋದು ಮರಿಬೇಡ, ನಾಳೆಗೆ ಇದನ್ನೇ ಬಿಸಿ ಮಾಡ್ಕೊಂಡು ತಿಂತೀನಿ ಆಯಿತಾ?